ಊರೊಳಗ ಈಗ ಹೆಂಗ ಡಂಬರಾಟ ಅಂತ ನಡೀತಿದ್ದು ಹಿಂದಿನ ದಿನಮಾನದೊಳಗ, ಹಗ್ಗದ ಮೇಲೆ ನಡೆಯೋದು ಅಥವಾ ಗಾಲಿ ಮೇಲೆ ನಡ್ಕೊಂಡು ಹೋಗುದು ಅಂತ ಒಂದು ಹಳ್ಳಿ ಒಳಗೆ ನಡೆದು ಬಂದಿರುವಂತಹ ಒಂದು ಆ, ಜಾನಪದ ರೀತಿಯೊಳಗೆ ಬಂದಿರುವಂತಹ ಒಂದು ಘಟನೆ. ಅದು ಏನಾಗ್ತದ ಅಂತಂದ್ರೆ, ಒಂದು ಬಾರಿ ಒಬ್ಬ ಕಳ್ಳ ಆ, ಗೌಡ್ರ ಮನೆಗೆ ಕಳ್ಳತನ ಮಾಡ್ಬೇಕಂತ ತಿಳ್ಕೊಂಡು ಎಲ್ಲ ಹೊಂಚಾಕಿದ್ದಂತ. ಆದ್ರೆ ಆ ಗೌಡ್ರ ಮನೆ ಬಾಗಿಲು ಎಷ್ಟು ದೊಡ್ಡದಿತ್ತಂತಂದ್ರ ಅವನು ಮೂರು ಫೀಟ್ ಮೇಲೆ ಜಿಗಿದ್ರು ಕೂಡ ಅದು ಸಿಗದಷ್ಟರ ಮಟ್ಟಿಗೆ ದೊಡ್ಡ ಗಾಡಿಯನ್ನು ಕಟ್ಟಿದ್ರಂತ. ಹಂಗಾಗಿ ಅವನು ಆ ಕಳ್ಳ ವಿಚಾರ ಮಾಡಿದಂತ, ನಾನು ಹೆಂಗಾರ ಮಾಡಿ ಇವತ್ತ ಕಳ್ಳರ ಮನೆಯೊಳಗ ಒಂದಿಷ್ಟು ಗೌಡ್ರ ಮನೆಯೊಳಗ ಒಂದಿಷ್ಟು ಕಳ್ಳತನ ಮಾಡ್ಕೊಂಡು ಹೋಗೋಣ ಅಂತ ವಿಚಾರ ಮಾಡಿದಾಗ ಅವನು ವಿಚಾರ ಮಾಡಿದ, ಆದ್ರ ನಾನೇನೋ ಗೌಡ್ರ ಮನೆಗೆ ಹೋಗ್ತೇನೆ, ಆದ್ರ ಬಹಳ ಭದ್ರವಾಗಿ ಅವ್ರೇನ ಕದ ಹಾಕಿಬಿಟ್ಟಿರ್ತಾರ, ಅಗಳಿ ಹಾಕಿರ್ತಾರ, ಅದನ್ನ ಹೆಂಗ ತೆಗೆದು ಅಂತ ವಿಚಾರ ಮಾಡಿದಾಗ ಹಂಗ ವಿಚಾರ ಮಾಡ್ಕೊಂತ ಊರೊಳಗೆ ಬರ್ತಿದಂತ. ಊರ ಮಧ್ಯದೊಳಗ ಅಗಸಿ ಬಾಗಿಲ್ದಾಗ ಡಂಬರಾಟ ನಡೆದಿತ್ತಂತ. ಆ ಡಂಬರಾಟದೊಳಗ ಕೆಲವು ಹುಡುಗರು ಹಾಗೂ ಯುವಕರೆಲ್ಲರೂ ಕೂಡ್ಕೊಂಡು ಆ ಹಗ್ಗದ ಮೇಲೆ ನಡೀತಾ ಇರೋದನ್ನ ನೋಡಿ ಹಾಗೂ ಹತ್ತರಿಂದ ಹದಿನೈದು ಫೂಟ್ ಜಿಗಿತಿದ್ರಂತೆ ಎಲ್ಲಾರು ಕೂಡ್ಕೊಂಡು, ಅಂದ್ರ ಆ ಡಂಬರಾಟ ಆಡೋರು. ಅದನ್ನ ನೋಡಿದ ಅವನಿಗೆ ಒಂದು ವಿಚಾರ ಬಂತಂತ. ನಿಧಾನವಾಗಿ ಅವನು ಬಂದು ಆ ಡಂಬರಾಟ ಆಡುವಂತ ಯುವಕನಿಗೆ ಹೇಳಿದಂತ, ನೋಡಪ್ಪ ಇವತ್ತು ನಾನು ಒಂದು ಕೆಲಸ ಹೇಳ್ತೇನೆ, ಅದನ್ನ ಮಾಡಿಕೊಟ್ಟೆ ಅಂದ್ರೆ ನಿನಗೆ ಐವತ್ತು ಸಾವಿರ ರೂಪಾಯಿ ಕೊಡ್ತಾನೆ ನಾನು ಒಂದೇ ದಿನಕ್ಕೆ ಅಂದಾಗ ಬಹಳ ಸಂತೋಷ ಆಗ್ಬಿಟ್ಟಿದಂತ ಅವನಿಗೆ. ನಾ ಒಂದು ತಿಂಗಳು ದುಡಿದ್ರೆ ನನಗೆ ಸಿಗದಿರುವಷ್ಟು ದುಡ್ಡು ಒಮ್ಮೆ ಐವತ್ತು ಸಾವಿರ ಸಿಗುತ್ತೆ ಅಂತ ತಿಳ್ಕೊಂಡು ವಿಚಾರ ಮಾಡಿದಾಗ, ಏನಿಲ್ಲ ಇವತ್ತು ರಾತ್ರಿ ನಾನೊಂದು ಕೆಲಸ ಹೇಳ್ತೀನಿ, ಅದನ್ನ ಮಾಡಿಬಿಟ್ಟೆ ಅಂದ್ರೆ ನಿನಗೆ ಐವತ್ತು ಸಾವಿರ ಕೊಡ್ತೇನೆ ಅಂದ್ರಂತ. ಅವಾಗ ಆ ಯುವಕ ರಾತ್ರಿ ಆ ಕಳ್ಳನ ಹತ್ರ ಬಂದ ಸಂಪರ್ಕ ಮಾಡಿದ. ಅವಾಗ ಕಳ್ಳ ಇದ ಗೌಡ್ರ ಅಂದ್ರಂತ, ಏನಿಲ್ಲಪ್ಪ ನೀನು ಐದು ಈ ಗಾಡಿ ಇರೋದು ಕೇವಲ ಹತ್ತು ಫೀಟ್ ಐತಿ, ನೀ ಹದಿನೈದು ಫೀಟ್ ಜಿಗದ ಆ ಕಡೆ ಆ ಗೌಡ್ರ ಮನೆ ಅಗಳಿ ತೆಗೆದು ಬಿಟ್ಟೆ ಅಂದ್ರೆ ಸಾಕ, ನಾ ಒಳಗೆ ಹೋಗ್ಬಿಡ್ತೇನೆ, ಇಷ್ಟಕ್ಕೆ ನಿನಗೆ ಐವತ್ತು ಸಾವಿರ ಕೊಡ್ತೇನೆ ಅಂದಾಗ ಬಹಳ ಸಂತೋಷ ಆಯ್ತಂತ ಅವನಿಗೆ. ಆದ್ರೆ ಅವನು ವಿಚಾರ ಮಾಡಿದಂತ, ಏನಿಲ್ರಿ ಏನಿಲ್ರಪ್ಪ ನಾನು ಜಿಗದ್ ಹೋಗ್ತೇನೆ, ಆದ್ರೆ ಜಿಗಿಬೇಕಂದ್ರೆ ನನಗೆ ಒಂದಿಷ್ಟು ಡೊಳ್ಳು ಒಂದಿಷ್ಟು ನಗಾರಿಗಳನ್ನ ಸೌಂಡ್ ಮಾಡ್ತಿದ್ರೆ ಮಾತ್ರ ನನಗೆ ಉತ್ಸಾಹ ಬರ್ತದ, ಇಲ್ಲದೆ ಅಂದ್ರೆ ನಾನು ಇಲ್ಲ ಅಂತಂದ್ರೆ ನಾನು ಒಳಗೆ ಜಿಗ್ಯಾಕ ಆಗೋದಿಲ್ಲ, ನಾನು ಯಾಕಂದ್ರೆ ನಾನು ಬಂದು ಬಂದಿರುವಂತ ದಾರಿ ಹಂಗೈತಿ, ಹಂಗಾಗಿ ನೀವು ಒಂದಿಷ್ಟು ಡೊಳ್ಳು ಡಗಾರಿ ಬಾರಿಸ್ರಿ, ನೀನು ಹದಿನೈದಕ್ಕೆ ಇಪ್ಪತ್ತು ಫೂಟ್ ಜಿಗದ ನಾನು ನಿಮ್ಗೆ ಆ ಅಗಳು ತೆಗೆದು ಕೊಡ್ತೇನಂದಂತ. ಹಂಗ ನಾನು ಹೇಳುವ ಉದ್ದೇಶ, ಸನ್ಯಾಸಿಗಳಲ್ಲಿ ಇರುವಂತ ವಿಚಾರಗಳು ಏನೇ ಇರಲಿ, ಭಕ್ತರ ಸಹಾಯ ಸಹಕಾರ ಇಲ್ಲದೆ ಹೋದ್ರೆ ಯಾವುದೂ ಕಾರ್ಯಗಳಾಗೋದಿಲ್ಲ. ಹಂಗಾಗಿ ಇವತ್ತು ಮಕರ ಸಂಕ್ರಮಣ ಶ್ರೀಮಠದೊಳಗೆ ಯಶಸ್ವಿ ಆಗೈತೆ ಅಂತಂದ್ರ ಆ ರೀತಿ ಹೆಂಗ ಕಳ್ಳನಿಗೆ ಆ ಜಿಗಿಯುವಂತ ಯುವಕನಿಗೆ ಹೆಂಗ ಡೊಳ್ಳು ಡಗಾರಿ ಸಪ್ಪಳ ಇದ್ದಾಗ ಹೆಂಗ ಜಿಗಿತಾನೋ ಹಂಗ ಮಠದ ಈಗ ನಾವ್ ಏನೇ ಒಂದು ಕಾರ್ಯ ಮಾಡ್ಬೇಕಂದ್ರೆ ತಮ್ಮೆಲ್ಲರ ಸಹಾಯ ಸಹಕಾರ ಇದ್ದಾಗ ಮಾತ್ರ ಈ ಕಾರ್ಯಕ್ರಮಗಳು ಯಶಸ್ವಿ ಆಗ್ತದೆ. ಹಂಗಾಗಿ ಈ ಕಾರ್ಯಕ್ರಮದೊಳಗೆ ಅನೇಕ ಜನರು ಹಗಲಿರುಳೆನ್ನದೇ ಸದಾಕಾಲ ಶ್ರೀಮಠದ ಬೆಂಬಲವಾಗಿ ನಿಂತಿದ್ದೀರಿ ಹಾಗೂ ನಿತ್ಯ ದಾಸೋಹ ಹಾಗೂ ರುದ್ರಾಭಿಷೇಕಕ್ಕೆ ಅನೇಕ ಜನರು ದಾಸೋಹ ನೀಡಿದ್ದೀರಿ. ಜೊತೆಗೆ ಪರಮ ಪೂಜ್ಯರು ಸುಮಾರು ಒಂದು ಎರಡು ಮೂರು ತಿಂಗಳ ಹಿಂದೆ ವಿಚಾರ ಮಾಡಿದಾಗ ಅನೇಕ ಜನರು ಊರಿನ ಮುಖಂಡರಾಗಿರ್ಬೋದು, ಊರಿನ ಎಲ್ಲ ಗೌಡರು ಕೂಡ್ಕೊಂಡು ನಮ್ಮ ಮಠ ಹಿಂದಿನ ಹಳೆಯ ವೈಭವವನ್ನು ತರುವಂತ ಪ್ರಯತ್ನ ಮಾಡ್ಯಾರ ಅಂತ ತಿಳ್ಕೊಂಡು ಎಲ್ಲ ಪಟ್ನೇಕಲ್ ಗ್ರಾಮದ ಹಿರಿಯರಾಗಿರ್ಬೋದು, ಭೋಗಾವತಿ ಗ್ರಾಮದವರಾಗಿರ್ಬೋದು, ಉಮಳೇಶ್ವರ ಗ್ರಾಮದವರು, ಇರ್ಲಗಡ್ಡೆ ಸುತ್ತಮುತ್ತಲಿರುವಂತ ಎಲ್ಲ ಭಕ್ತರು, ಪೋತ್ನಾಳ ಗ್ರಾಮದ ಭಕ್ತರು ಎಲ್ಲರೂ ಕೂಡ್ಕೊಂಡು ನಾವು ಆಗಿದ್ದಾಗಲ್ರ ಜರ ದಾಸೋಹನಂತೂ ಪ್ರಾರಂಭ ಮಾಡಿಬಿಡೋಣ, ಮುಂದೆ ನಡೆದು ಬಿಡದ ಗದಿಗಳು ಇರುವಂತ ಅಮರೇಶ್ವರ ನಡೆಸ್ತಾನಂತ ವಿಚಾರ ಮಾಡಿದಾಗ ಅನೇಕ ಜನರು, ಕೆಲವು ಜನರು ಇಪ್ಪತ್ತೊಂದು ಸಾವಿರ ಬರ್ಸಿದ್ರು, ಕೆಲವರು ಐ ಐದೊಂದು ಐದು ಸಾವಿರದ ಒಂದು ಬರ್ಸಿದ್ರು, ಹಿಂಗೆ ತಮ್ಮ ಕೈಲಾಗಿರುವಂತಹ ಎಲ್ಲ ದಾಸೋಹಕ್ಕೆ ದೇಣಿಗೆ ಸಲ್ಲಿಸಿದ್ದಾರೆ. ಆ ಸಲ್ಲಿಸಿದ ಸಕಲ ಸದ್ಭಕ್ತರು ಕೂಡ ಭಗವಂತ ಆಯುಷ್ ಆರೋಗ್ಯವನ್ನು ಕೊಡಲಿ, ಸಕಲ ಸಂಪದವನ್ನಿತ್ತು ಸದಾವಕಾಲ ಅವರನ್ನ ರಕ್ಷಿಸಲಿ ಅಂತ ಹಾರೈಸಿ, ಹಾಗೂ ನಿತ್ಯ ನಡೆಯುವಂತ ರುದ್ರಾಭಿಷೇಕ ಹಾಗೂ ದಾಸೋಹಕ್ಕಾಗಿ ಅನೇಕ ಜನರು ಬರೆಸ್ಬೇಕು ಅನ್ಕೊಂಡವರಿಗೂ ಕೂಡ ಇವತ್ತು ಮುಕ್ತ ಅವಕಾಶ ಇರ್ತದ. ತಮ್ಮ ಹೆಸರನ್ನ ನೋಂದಾಯಿಸಿದರೆ ಅವರ ಹೆಸರ ಮೇಲೆ ನಿತ್ಯ ದಾಸೋಹ ನಡೀತದ. ಹಾಗಾಗಿ ತಾವು ಕೊಟ್ಟಿರುವಂತಹ ಪ್ರತಿಯೊಂದು ಒಂದೊಂದು ರೂಪಾಯಿ ಕೂಡ ಈ ಶ್ರೀ ಮಠದ ಏಳಿಗೆಯಾಗಿ ನಾವು ತೊಡಗಿಸ್ತೇವೆ ಅನ್ನುವಂಥ ಮಾತುಗಳನ್ನು ಹೇಳಿ ಎರಡು ಮಾತಿಗೆ ವಿರಾಮ ನೀಡ್ತೇವೆ.